ಹೆಚ್ಚಿನ ಮಂದಿ ಪೊಲೀಸ್ನರು ಇರಲಿಲ್ಲ ಸರ್, ಇರಲಿಲ್ಲ ಸರ್.
ಘಟನೆ ನಡೆ ಇರಲಿಲ್ಲ. ಓಕೆ,
ಆಕ್ಚುಲಿ ಇಲ್ಲಿ ಪೊಲೀಸ್ನ ವ್ಯವಸ್ಥೆನೇ ಹಾಕಿರಲಿಲ್ಲ ಇಲ್ಲಿಗೆ ಅಂತ ಮಾಹಿತಿ. ಕಲ್ಲು ತೂರಾಟಗಳಾಗಿ ದೊಡ್ಡ ಮಟ್ಟದ ಗಲಾಟೆ ಸಂಭವಿಸಿ ಇವತ್ತು ಈ ನಾಗಮಂಗಲ ಪಟ್ಟಣ ಒತ್ತಿ ಉರಿದಂಥ ಪರಿಸ್ಥಿತಿ ಬಂದು ನಿಂತಿದೆ ಸರ್ ಇದು. ಸರ್, ಈಗ ಪೊಲೀಸ್ ಮಾಹಿತಿ ಪ್ರಕಾರ ಈಗ ಐವತ್ನಾಲ್ಕು ಮಂದಿ ವಿರುದ್ಧ ಎಫ್ ಐ ಆರ್ ಮಾಡಿ ಅವರನ್ನು ವಶಕ್ಕೆ ತೆಗೆದುಕೊಂಡು ಮೆಡಿಕಲ್ ಚೆಕಪ್ ಮಾಡ್ತಾ ಇದ್ದಾರೆ ಅಂತ ಒಂದು ಮಾಹಿತಿ ಇದೆ ಸರ್ ಈಗ.
ಮೇಲೆ ಕೇಸು ದಾಖಲಾಗಿದೆ. ಓಕೆ.
ಆದರೆ ಎರಡೂ ಕೋಮಿನ ಜನರು ಕೂಡ ಶಾಂತಿ ಸೌಹಾರ್ದತೆಯನ್ನು ಕಾಪಾಡ್ಕೋಬೇಕು. ಈ ಹಿಂದಿನಿಂದಲೂ ಕೂಡ ಈ ತಾಲೂಕಿನ ಜನತೆ ಸೌಹಾರ್ದಯುತವಾಗಿ ಇದ್ದರು, ಈಗಲೂ ಕೂಡ ಅದೇ ಥರ ಮುಂದುವರಿಬೇಕು. ಯಾರು ಸಾಕಷ್ಟು ಜನ ಅಮಾಯಕರನ್ನ ಕೂಡ ಇಲ್ಲಿ ಪೊಲೀಸ್ನವ್ರು ಕರ್ಕೊಂಡೋಗಿದ್ದಾರೆ ಅಂತ ಹೇಳಿ ಒಂದು ದೊಡ್ಡ ಮಟ್ಟದ ಒಂದು ವಿಚಾರ ಬಂದಿದೆ.
ಆ, ವೀಕ್ಷಕರೇ, ನಾವಿಂದು ನಾಗಮಂಗಲದ ಮಂಡ್ಯ ಸರ್ಕಲ್ ಬಳಿಯಲ್ಲಿದ್ದೇವೆ. ನಿನ್ನೆ ಏನು ಆ, ಈ ಒಂದು ಸರ್ಕಲ್ನಲ್ಲಿ ನಡೆದಿರುವಂತಹ ಒಂದು ಅಹಿತಕರ ಘಟನೆ, ಎರಡೂ ತಂಡಗಳ ನಡುವೆ ಏನು ಆ ಗಣಪತಿ ವಿಸರ್ಜನೆಗೆ ಹೋಗ್ತಾ ಇದ್ದಂತಹ ಸಂದರ್ಭದಲ್ಲಿ ಏನು ಆ ಗಣಪತಿಯನ್ನ ಮೆರವಣಿಗೆ ಆ, ಹೋಗ್ತಾ ಇದ್ದಂತಹ ಸಂದರ್ಭದಲ್ಲಿ ಎರಡೂ ಕಡೆಯಿಂದ ಇಲ್ಲೊಂದು ಘರ್ಷಣೆ ಆಗುತ್ತೆ. ಆ, ಇದರ ಬಗ್ಗೆ ಒಂದಷ್ಟು ಸುದ್ದಿಗಳು ನಿನ್ನೆ ಸಂಜೆಯಿಂದನೇ, ನಿನ್ನೆ ರಾತ್ರಿಯಿಂದನೇ ಹರಿದಾಡ್ತಾ ಇದೆ. ಒಂದಷ್ಟು ಸೋಷಿಯಲ್ ಮೀಡಿಯಾದಲ್ಲಾಗಿರ್ಬೋದು ಅಥವಾ ಮಾಧ್ಯಮದಲ್ಲಾಗಿರ್ಬೋದು ಹರಿದಾಡ್ತಾನೆ ಇದೆ. ಸೊ ಇದ್ರ ಬಗ್ಗೆ ಗ್ರೌಂಡ್ ರಿಯಾಲಿಟಿ ಏನಿದೆ, ಇಲ್ಲಿ ನಿಜವಾಗಿಯೂ ನಡೆದಿರೋದು ಏನು ಎಂಬುದರ ಕುರಿತಾಗಿ ನಮ್ಮ ತಂಡ ಇವತ್ತು ಈ ನಾಗಮಂಗಲದ ಮಂಡ್ಯ ಸರ್ಕಲ್ಗೆ ಭೇಟಿ ನೀಡಿದೆ. ಇಲ್ಲಿ ನಾವು ನೋಡ್ಬೋದು ಒಂದಷ್ಟು ಅಂಗಡಿ ಮುಗ್ಗಟ್ಟುಗಳಾಗಿರ್ಬೋದು, ಒಂದಷ್ಟು ಶೋರೂಮ್ಗಳಾಗಿರ್ಬೋದು, ಏನು ನಿನ್ನೆಯ ಘರ್ಷಣೆಗೆ ಘರ್ಷಣೆ ಆದಂತಹ ಸಂದರ್ಭದಲ್ಲಿ ಆ ಬೆಂಕಿ ಹಚ್ಚಿ ಹಲವಾರು ನಷ್ಟ ಆಗಿರುವಂಥದ್ದನ್ನು ನಾವಿಲ್ಲಿ ಕಾಣ್ತಾ ಇರ್ಬೋದು. ಇವಾಗ ನಮ್ಮ ಜೊತೆಗೆ ಮಾತನಾಡೋದಕ್ಕೆ ನಮ್ಮ ಇಲ್ಲಿನ ಪ್ರತಿನಿಧಿಯಾಗಿರುವಂತಹ ದೇವರಾಜ್ ಅವರಿದ್ದಾರೆ. ಬನ್ನಿ, ಮೊದಲಿಗೆ ಅವ್ರ ಜೊತೆಗೆ ಮಾತಾಡ್ಸೋಣ, ಏನು ಇಲ್ಲಿ ನಡೆದಿರುವಂಥದ್ದು, ಅವರ ಆ್ಯಂಗಲ್ನಲ್ಲಿ ಅವರು ಏನು ಹೇಳ್ತಾರೆ ಎಂಬುದನ್ನು ನೋಡೋಣ. ಅದರ ನಂತರ ಇಲ್ಲಿನ ಸಾರ್ವಜನಿಕರ ಜೊತೆ ಕೂಡ ಮಾತನಾಡಿಸುವಂತಹ ಪ್ರಯತ್ನವನ್ನು ಕೂಡ ಮಾಡೋಣ. ಸರ್ ನಮಸ್ತೆ.
ನಮಸ್ಕಾರ ಹೇಳಿ
ನಿನ್ನೆ ದಿನ ಏನಾಯಿತು, ಏನು ಆ್ಯಕ್ಚುಲಿ ಇಲ್ಲಿ ನಡೆದಿರುವಂಥದ್ದು ಅಂತ?
ಸರ್. ನಿನ್ನೆ ಏನು ಏನಾಗಿದೆ ಅಂದರೆ, ನಿನ್ನೆ ರಾತ್ರಿ ಬುಧವಾರ ರಾತ್ರಿ ಸುಮಾರು ಏಳು ಮುಕ್ಕಾಲು ಗಂಟೆ ಟೈಮಲ್ಲಿ ಅದು ಇದೇ ನಾಗಮಂಗಲ ಪಟ್ಟಣದ ಬದರಿಕೊಪ್ಪಲು ವಾರ್ಡ್ನಿಂದ ಒಂದು ಗಣಪತಿ ಮೆರವಣಿಗೆ ಬರುತ್ತೆ ಸರ್, ಯುವಕರ ತಂಡ. ಅದು ಈ ಮುಖ್ಯ ರಸ್ತೆಯಲ್ಲೇ ನಡೆದು ಬಂದಿದ್ದಾರೆ. ಬಂದು ಇಲ್ಲಿ ಸರ್ಕಲ್ ಬಳಿ ಬಂದು ಈಗ ಮೈಸೂರು ರೋಡಿಗೆ ಬಂದಿದ್ದಾರೆ. ಮೈಸೂರು ಸರ್ಕಲ್ ರೋಡ್ ಮಂಡ್ಯ ರಸ್ತೆಯಿಂದ ಕೂಗಳತೆ ದೂರದಲ್ಲಿ ಇರ್ತಕ್ಕಂಥದ್ದು ಮುಖ್ಯ ಏನು ಮೈಸೂರು ಬೆಂಗಳೂರು ಮುಖ್ಯ ರಸ್ತೆಯ ಪಕ್ಕದಲ್ಲೇ ಒಂದು ದರ್ಗಾ ಇದೆ ಸರ್. ಈ ದರ್ಗಾದ ಹತ್ರ ಬಂದು ಟರ್ನ್ ಆಗಿದ್ದಾರೆ ತಿರ್ಗಾ ಮತ್ತೆ ಅವರು, ಯಾಕೆಂದರೆ ಕೊಳದ ಹತ್ರಕ್ಕೆ ಗಣಪತಿ ಬಿಡಬೇಕಾಗಿತ್ತು, ಮಂಡ್ಯ ಸರ್ಕಲ್ ಬಳಿ ತಿರ್ಕೊಳ್ಳಿಲ್ಲ ಅವರು, ಮತ್ತೆ ಇಲ್ಲಿ ಬಂದು ತಿರ್ಕೊಂಡು ಅಲ್ಲಿ ತಿರ್ಕೊಂಡು ಹೋಗ್ಬೇಕಾದ ಸಂದರ್ಭದಲ್ಲಿ ದರ್ಗಾದ ಬಳಿ ತಮಟೆ ಬಾರಿಸ್ಕೊಂಡು ನೃತ್ಯ ಮಾಡಿಕೊಂಡು ಹೋಗ್ತಾ ಇರಬೇಕಾದ ಸಂದರ್ಭದಲ್ಲಿ ಹಲವು ಕೆಲವು ಮುಸ್ಲಿಮ್ಸ್ ಹುಡುಗರು ಬಂದು ಇದನ್ನ ಪ್ರಶ್ನೆ ಮಾಡಿದ್ದಾರೆ ಅಂತಕ್ಕಂಥದ್ದು ಬಂದಿರತಕ್ಕಂಥ ವಿಚಾರ. ಈ ಸಂದರ್ಭದಲ್ಲಿ ಎರಡೂ ಗುಂಪುಗಳ ನಡುವೆ ಬಹಳಷ್ಟು ಮಾತಿನ ಚಕಮಕಿಯಾಗಿದೆ. ಈ ಸಂದರ್ಭ ಗಲಾಟೆಯಾಗಿದೆ. ಈ ಸಂದರ್ಭದಲ್ಲಿ ಪೊಲೀಸ್ನವರು ಕೂಡ ಈ ಸಂದರ್ಭದಲ್ಲಿ ಅದನ್ನ ತಿಳಿಗೊಳಿಸ್ತಕ್ಕಂಥ ಮಾಡಿ ಪ್ರಯತ್ನ ಮಾಡಿ ಮುಂದಕ್ಕೆ ಕಳಿಸಿದ್ದಾರೆ. ಅದಾದ ನಂತರದಲ್ಲಿ ತಿರ್ಗಾ ಕಲ್ಲು ತೂರಾಟಗಳಾಗಿ ದೊಡ್ಡ ಮಟ್ಟದ ಗಲಾಟೆ ಸಂಭವಿಸಿ ಇವತ್ತು ಈ ನಾಗಮಂಗಲ ಪಟ್ಟಣ ಒತ್ತಿ ಉರಿದಂಥ ಪರಿಸ್ಥಿತಿ ಬಂದು ನಿಂತಿದೆ ಸರ್ ಇದು.
ಓಕೆ, ಈಗ ಎಷ್ಟು ಜನರನ್ನ ಇದರಲ್ಲಿ ಬ ಬಂಧಿಸಿದ್ದಾರೆ, ಎಷ್ಟು ಜನರ ಮೇಲೆ ಕೇಸು ದಾಖಲಾಗಿದೆ?
ಸರ್, ಈಗ ಪೊಲೀಸ್ ಮಾಹಿತಿ ಪ್ರಕಾರ ಈಗ ಐವತ್ನಾಲ್ಕು ಮಂದಿ ವಿರುದ್ಧ ಎಫ್ ಐ ಆರ್ ಮಾಡಿ ಅವರನ್ನು ವಶಕ್ಕೆ ತೆಗೆದುಕೊಂಡು ಮೆಡಿಕಲ್ ಚೆಕಪ್ ಮಾಡ್ತಾ ಇದ್ದಾರೆ ಅಂತ ಒಂದು ಮಾಹಿತಿ ಇದೆ ಸರ್.
ಹ್ಮ್.
ಈಗ
ಓಕೆ, ಯಾರೆಲ್ಲ ಬಂದ್ರು ಈ ಘಟನೆ ಆದ ನಂತರ? ಯಾರೆಲ್ಲ ಭೇಟಿ ಕೊಟ್ಟರು ಇಲ್ಲಿಗೆ?
ಸರ್, ಈ ಘಟನೆ ಆದ ನಂತರ ಈಗ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಈಗ ಸ್ಥಳಕ್ಕೆ ಬಂದು ಭೇಟಿ ಮಾಡಿ ಎಲ್ಲ ಕುಟುಂಬಸ್ಥರು ಮತ್ತು ಈಗ ಸ್ಥಳ ಪರಿಶೀಲನೆ ಮಾಡಿ ಪತ್ರಿಕಾಗೋಷ್ಠಿಯೆಲ್ಲ ಹೇಳಿ ಈ ಘಟನೆಗೆ ಸಂಬಂಧಪಟ್ಟಂತೆ ಯಾರು ತಪ್ಪಿತಸ್ಥರೆ ಅದನ್ನು ತಪ್ಪಿತಸ್ಥರನ್ನ ಕಠಿಣ ಅವ್ರ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ತೀವಿ.
ಹ್ಮ್. ಹ್ಮ್. ಹ್ಮ್.
ಜೊತೆಗೆ ಈ ಘಟನೆ ಆಗಬಾರ್ದಾಗಿತ್ತು, ಆಕಸ್ಮಿಕವಾಗಿ ಈ ಘಟನೆ ಆಗಿರ್ತಕ್ಕಂಥದ್ದು.
ಹ್ಮ್.
ಇಲ್ಲಿ ಏನಪ್ಪ ಅಂತ ಅಂದರೆ ಸದ್ಯಕ್ಕೆ ಏನು ಅಂಗಡಿ ಮುಂಗಟ್ಟುಗಳು ದೊಡ್ಡ ಮಟ್ಟದಲ್ಲಿ ಹಾನಿಯಾಗಿದೆ, ಆದರೆ ಯಾವುದೇ ಥರ ಪ್ರಾಣಿ ಹಾ ಪ್ರಾಣಹಾನಿ ಆಗಿರ್ತಕ್ಕಂಥದ್ದು ಒಂದು ಸಮಾಧಾನಕರ ವಿಚಾರ.
ಹ್ಮ್.
ಆದರೆ ಎರಡೂ ಕೋಮಿನ ಜನರು ಕೂಡ ಶಾಂತಿ ಸೌಹಾರ್ದತೆಯನ್ನು ಕಾಪಾಡ್ಕೋಬೇಕು.
ಹ್ಮ್.
ಈ ಹಿಂದಿನಿಂದಲೂ ಕೂಡ ಈ ತಾಲೂಕಿನ ಜನತೆ ಸೌಹಾರ್ದಯುತವಾಗಿ ಇದ್ದರು, ಈಗಲೂ ಕೂಡ ಅದೇ ಥರ ಮುಂದುವರಿಬೇಕು.
ಹ್ಮ್. ಹ್ಮ್.
ದಯಮಾಡಿ ಇದನ್ನು ಹೆಚ್ಚು ರೀತಿ ಬೆಳೆಸೋದು ಬೇಡ ಅಂತ ಹೇಳಿ ಈ ಜಿಲ್ಲಾ ಉಸ್ತುವಾರಿ ಸಚಿವರು ಈಗ ಜನತೆಗೆ ಮನವಿ ಮಾಡಿದ್ದಾರೆ.
ಹ್ಮ್. ಹ್ಮ್.
ಜೊತೆಗೆ ಈ ಘಟನೆಗೆ ಸಂಬಂಧಪಟ್ಟಂತೆ ಈಗ ಏನು ಸಂಪೂರ್ಣವಾಗಿ ಹಾನಿಯಾಗಿದೆ ಇದೆಲ್ಲದೂ ಕೂಡ ವರದಿಯನ್ನು ತರಿಸ್ಕೊಂಡು ಆ ಸರದಿ ವರದಿಗೆ ಸಂಬಂಧಪಟ್ಟಂತೆ ಯಾರಿಗೆ ಏನು ನಷ್ಟ ಆಗಿದೆ ಅದಕ್ಕೆ ಸರ್ಕಾರದಿಂದ ಪರಿಹಾರವನ್ನು ಕೊಡ್ತಕ್ಕಂಥ ನಿಟ್ಟಿನಲ್ಲೂ ಕೂಡ ನಾವು ಸರ್ಕಾರದ ಕ್ರಮ ವಹಿಸ್ತೀವಿ ಅಂತ ಹೇಳಿ ಭರವಸೆ ಕೊಟ್ಟಿದ್ದಾರೆ.
ಹ್ಮ್. ಹ್ಮ್.
ಜೊತೆಗೆ ಮತ್ತೊಂದು ವಿಚಾರ ಏನು ಬಂದಿದೆ ಅಂತಂದರೆ, ಈ ಘಟನೆ ಆದ ನಂತರ ಈ ಮಂಡ್ಯ ಮಂಡ್ಯ ಜಿಲ್ಲಾಡಳಿತ ಮತ್ತು ಪೊಲೀಸ್ನವರು ಕೂಡ ಸಾಕಷ್ಟು ಈಗ ಐವತ್ನಾಲ್ಕು ಜನ ಮಂದಿನ ವಶಕ್ಕೆ ಪಡ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಈ ವಶಕ್ಕೆ ಪಡೆದಂಥ ಸಂದರ್ಭದಲ್ಲಿ ಯಾರು ಸಾಕಷ್ಟು ಜನ ಅಮಾಯಕರನ್ನ ಕೂಡ ಇಲ್ಲಿ ಪೊಲೀಸ್ನವರು ಕರ್ಕೊಂಡೋಗಿದ್ದಾರೆ ಅಂತ ಹೇಳಿ ಒಂದು ದೊಡ್ಡ ಮಟ್ಟದ ಒಂದು ವಿಚಾರ ಬಂದಿದೆ.
ಹ್ಮ್. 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 ಹ್ಮ್.
ಇದಕ್ಕೆ ಸಂಬಂಧಪಟ್ಟ ಸಾಕಷ್ಟು ಆ ಕುಟುಂಬಸ್ಥ ಮಹಿಳೆಯರು ಕೂಡ ಸ್ಟೇ ಠಾಣೆ ಮುಂದ್ಗಡೆ ಬಂದು ಜಮಾವಣೆಗೊಂಡು ಇದ್ರ ಬಗ್ಗೆ ಪ್ರತಿಭಟನೆ ಮಾಡಿದ್ದಾರೆ ಅವರು.
ಹ್ಮ್.
ಈ ಸಂದರ್ಭದಲ್ಲಿ ಈ ವಿಚಾರವಾಗೂ ಕೂಡ ಸಚಿವರು ಮಾತಾಡಿ ಯಾರು ಆ ಥರದ್ದು ಏನಾರು ತಪ್ಪಿತಸ್ಥರಿದ್ದರೆ ಅವ್ರನ್ನೂ ಕೂಡ ಪರಿಶೀಲನೆ ಮಾಡಿ ಬಿಡಿಸ್ಲಿಕ್ಕೆ ಪ ಕ್ರಮ ವಹಿಸ್ತೀನಿ ಅಂತ ಹೇಳಿ ಏನು ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದ್ದಾರೆ ಸರ್.
ಹ್ಮ್. ಈಗ ಈ ಹಿಂದೆ ಕೂಡ ಇಲ್ಲಿ ಏನು ಗಣಪತಿ ಉತ್ಸವ ನಡೀತಾ ಇರ್ಬೇಕಾದ್ರೆ ಈ ತರದ ಘಟನೆ ಆಗಿದೆ ಅಂತ ಒಂದಷ್ಟು ಜನ ಹೇಳಿದ್ರು, ಹೌದಾ?
ಹೌದು ಹೌದು ಸರ್, ಈ ಥರದ ಘಟನೆ ಈ ನಾಗಮಂಗಲದಲ್ಲಿ ಹಿಂದೂ ಮುಸ್ಲಿಂ ಘಟನೆ ಒಂದು ಇಪ್ಪತ್ತೈದು ಮೂವತ್ತು ವರ್ಷ ಹಿಂದೆ ಕೂಡ ದೊಡ್ಡ ಮಟ್ಟದಲ್ಲಿ ಆಗಿತ್ತು ಸರ್. ಅದಾದ ನಂತರದಲ್ಲಿ ಕಳೆದ ಕಳೆದ ಬಾರಿನೂ ಕೂಡ ಇದೇ ಮಾರ್ಗವಾಗಿ ಬರಬೇಕಾದಂಥ ಸಂದರ್ಭದಲ್ಲಿ ಇದೇ ಸ್ಥಳದಲ್ಲಿ ಇದೇ ಥರದ ಒಂದು ದೊಡ್ಡ ಮಟ್ಟದ ಒಂದು ಗಣಪತಿ ಬಂದಾಗ ಒಂದು ಕಿರಿಕಾಗಿತ್ತು ಸರ್. ಆಗ ಸಂದರ್ಭದಲ್ಲಿ ಆಗ ಇದನ್ನು ಪೊಲೀಸ್ ಹೆಚ್ಚಿನ ಜಾಗೃತಿ ವಹಿಸಿ ತಪ್ಪಿಸಿದ್ರು. ಅದಾದ ನಂತರದಲ್ಲಿ ಕೂಡ ಇಲ್ಲಿ ಈ ಈ ಬಾರಿ ಈ ಥರ ಘಟನೆ ಆಗಿದೆ. ಆದರೆ ಯಾಕೆ ಇಲ್ಲಿ ಇಲ್ಲಿಗೆ ಇಷ್ಟೆಲ್ಲ ಇದ್ದರೂ ಕೂಡ ಪೊಲೀಸ್ನವರು ಯಾಕೆ ಇಲ್ಲಿ ಹೆಚ್ಚಿನ ರೀತಿಯಲ್ಲಿ ಪೊಲೀಸ್ ಭದ್ರತೆಯನ್ನು ವಹಿಸ್ತಿಲ್ಲ ಅಂತಕ್ಕಂಥ ಒಂದು ಪ್ರಶ್ನೆ ಕಾಡ್ತಾ ಇದೆ ಸರ್.
ನಿನ್ನೆ ದಿನ ಪೊಲೀಸರು ಇರ್ಲಿಲ್ವಾ ಈ ಘಟನೆ ನಡೆ ಇರ್ಲಿಲ್ಲ.
ಹೆಚ್ಚಿನ ಮಂದಿ ಪೊಲೀಸ್ನರು ಇರಲಿಲ್ಲ ಸರ್, ಇರಲಿಲ್ಲ ಸರ್.
ಓಕೆ.
ಆ್ಯಕ್ಚುಲಿ ಇಲ್ಲಿ ಪೊಲೀಸ್ನ ವ್ಯವಸ್ಥೆನೇ ಹಾಕಿರಲಿಲ್ಲ ಇಲ್ಲಿಗೆ ಅಂತ ಮಾಹಿತಿ.
ಸೊ ಇದು ನಮ್ಮ ಪ್ರತಿನಿಧಿಯಾಗಿರುವಂತಹ ದೇವರಾಜ್ ಅವರು ನಮಗೆ ಹೇಳಿರುವಂತಹ ಮಾಹಿತಿ. ಇನ್ನಷ್ಟು ಈ ಒಂದು ಘಟನೆಯ ಬಗ್ಗೆ ಇಲ್ಲಿನ ಸ್ಥಳೀಯರಲ್ಲೂ ಕೂಡ ಮಾತನಾಡಿಸುವಂತಹ ಪ್ರಯತ್ನವನ್ನ ಮಾಡ್ತೀವಿ. ನೋಡ್ತಾ ಇರಿ Vartha Bharati.